IPL ನಲ್ಲಿ ಮತ್ತೆ ಸ್ಟಾರ್ಟ್ ಆಗಿದೆ ಫಿಕ್ಸಿಂಗ್ ಭೂತ. ಮ್ಯಾಚ್ ನಡೆಯುತ್ತಿರುವಾಗಲೇ ಬೆಟ್ಟಿಂಗ್ ಆಡ್ತಾ ಇದ್ದಾರೆ. ಮತ್ತೆ ಹೆಚ್ಚಾಗ್ತಾ ಇದೆ ಸ್ಪಾಟ್ ಫಿಕ್ಸಿಂಗ್ ದಂಧೆ. ಸಿಸಿಬಿ ಪೊಲೀಸರಿಗೆ ಫಿಕ್ಸಿಂಗ್ ವಾಸನೆ ಬಂದಾಗಿದೆ ಈಗ. ನೋಡಿ, ಮ್ಯಾಚ್ ಫಿಕ್ಸಿಂಗ್ ಭೂತ ಮತ್ತೆ ಬಂದಿದೆ. ಮ್ಯಾಚ್ ನಡೀತಾ ಇರುವಾಗಲೇ ಬೆಟ್ಟಿಂಗ್ ಆಡ್ತಾ ಇದ್ದಾರಂತೆ. ಮತ್ತೆ ಸ್ಪಾಟ್ ಫಿಕ್ಸಿಂಗ್ ದಂಧೆ ಹೆಚ್ಚಾಗ್ತಾ ಇದೆ. ಸಿಸಿಬಿ ಪೊಲೀಸರಿಗೆ ಫಿಕ್ಸಿಂಗ್ ವಾಸನೆ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸ್ಪಾಟ್ ಬೆಟ್ಟಿಂಗ್ ಹೆಚ್ಚಾಗ್ತಾ ಇದ್ದಂತೆ ಪೊಲೀಸ್ನವರು ಫುಲ್ ಅಲರ್ಟ್ ಆಗಿದ್ದಾರೆ. ಕೋಟಿ ಕೋಟಿ ಬೆಟ್ಟಿಂಗ್ ವಿರುದ್ಧ ಸಮರವನ್ನ ಸಾರಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಸ್ಪಾಟ್ನಲ್ಲೇ ಬೆಟ್ಟಿಂಗ್ ಕಟ್ಟಿ ಕೋಟಿಗಟ್ಟಲೆ ವ್ಯವಹಾರವನ್ನ ಕುದುರಿಸ್ತಾ ಇದ್ದಾರೆ. ಕೋಟಿ ಕೋಟಿ ಕುದುರಿಸೋರ ಜಾಡು ಹಿಡಿದ ಖಾಕಿ. ಯಾರು ಈ ರೀತಿಯಾದಂಥ ದಂಧೆಯಲ್ಲಿದ್ದಾರೆ? ಯಾರು ಮಾಡ್ತಾ ಇದ್ದಾರೆ ಮ್ಯಾಚ್ ಫಿಕ್ಸಿಂಗ್? ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಬಂದ ನಂತರ ಅವರನ್ನ ಲಾಕ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಸಿಸಿಬಿ ಪೊಲೀಸರಿಗೆ ಯಾವಾಗ ವಾಸನೆ ಬರುತ್ತೋ ಮ್ಯಾಚ್ ಫಿಕ್ಸಿಂಗ್ ವಾಸನೆ, ಸ್ಪಾಟ್ ಬೆಟ್ಟಿಂಗ್ ಹೆಚ್ಚಾಗ್ತಾ ಇದ್ದಂತೆ ಪೊಲೀಸ್ನವರು ಅಲರ್ಟ್ ಆಗಿಬಿಡ್ತಾರೆ. ಕೋಟಿ ಕೋಟಿ ಬೆಟ್ಟಿಂಗ್ ವಿರುದ್ಧ ಸಮರವನ್ನ ಸಾರಿದ್ರು ಸಿಸಿಬಿ. ಸ್ಪಾಟ್ನಲ್ಲೇ ಬೆಟ್ಟಿಂಗ್ ಕಟ್ಟಿ ಕೋಟಿಗಟ್ಟಲೆ ವ್ಯವಹಾರವನ್ನ ಮಾಡ್ತಾರೆ. ಕೋಟಿ ಕೋಟಿ ಕುದುರಿಸೋರ ಜಾಡು ಹಿಡಿತಾರೆ ಪೊಲೀಸ್ನವರು. ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದರ ಬಗ್ಗೆ ಈ ಹಿಂದೆಯೂ ಕೂಡ ಯಾವಾಗ IPL ಶುರುವಾಯಿತೋ ಆವಾಗಿನಿಂದಲೂ ಕೂಡ ಇದರ ಕರಿನೆರಳು, ಸ್ಪಾಟ್ ಫಿಕ್ಸಿಂಗ್ ದಂಧೆಯ ಕರಿನೆರಳು IPLನ ಮೇಲೆ ಬಿದ್ದಿತ್ತು. ಹೀಗಾಗಿನೇ ದೊಡ್ಡ ದೊಡ್ಡ ಕೇಸ್ ಕೂಡ ಆಗಿತ್ತು. ಮತ್ತೆ ಈ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಈಗ ಸುದ್ದಿ ಆಗ್ತಾ ಇರೋದು IPL. IPL 2025 34ನೇ ಪಂದ್ಯ ಇವತ್ತು ನಡೀತಾ ಇರೋದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay. Ajay, match ನಡೀತಾ ಇರುವಾಗಲೇ ಬೆಟ್ಟಿಂಗ್ ನಡೀತಾ ಇದೆ ಅನ್ನೋ ವಾಸನೆ, ಒಂದು ವಿಚಾರ ಯಾವ ರೀತಿಯಾಗಿ ಸಿಸಿಬಿ ಪೊಲೀಸರಿಗೆ ಗೊತ್ತಾಯಿತು? ಅದಾದ ನಂತರ ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಂಡಿದ್ದಾರೆ?
ಈಗಾಗಲೇ IPL match ಕೂಡ ಶುರುವಾಗಿದೆ. ಇವತ್ತು ಕೂಡ ಬೆಂಗಳೂರಿನಲ್ಲಿ ಮ್ಯಾಚ್ ಕೂಡ ಇದೆ. ಇದು ಯಾವಾಗ ಈ ಒಂದು IPL ಶುರುವಾಗುತ್ತೋ ಅಂದಿನಿಂದಲೂ ಕೂಡ ನೋಡ್ತಾ ಇದೀವಿ, ಸಾಕಷ್ಟು ಬೆಟ್ಟಿಂಗ್ಗಳು ನಡೀತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ನಡೆಯುವಂತಹ ಏನು ಟೂರ್ನಮೆಂಟ್ಗಳು ಏನಿದೆ, ಆ ಒಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಬುಕ್ಕಿಗಳು ಇದನ್ನ ಪ್ಲಾನ್ ಮಾಡಿಕೊಂಡು ಸ್ಪಾಟ್ ನಲ್ಲೇ ಕೂತ್ಕೊಂಡು ಬೆಟ್ಟಿಂಗ್ ಅನ್ನ ಅಂದ್ರೆ ಹೆಚ್ಚುತ್ತಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ
ಸಹಜವಾಗಿ ನೀವು ಹೇಳಿದ ಹಾಗೆ ಅಜಯ್, ಅಂದ್ರೆ IPL ಶುರುವಾಯಿತು ಅಂತ ಅಂದ್ರೆ ಬೆಟ್ಟಿಂಗ್ ಭೂತ ಸಹಜವಾಗಿ ಕಾಡೇ ಕಾಡುತ್ತೆ, ಸಾಕಷ್ಟು ಜನ ಬೆಟ್ಟಿಂಗ್ ಆಡೋದಕ್ಕೆ ಮುಂದಾಗ್ತಾರೆ. ಈ ವಿಚಾರ CCB ಅವರಿಗೆ ಹೇಗೆ ಗೊತ್ತಾಯ್ತು?
ಕಳೆದ ಬಾರಿ ನಾವು ನೋಡಿದ್ವಿ, ಬೆಂಗಳೂರು ಡೆಲ್ಲಿ ಮ್ಯಾಚ್ ಕೂಡ ಇತ್ತು. ಆ ಒಂದು ಸಂದರ್ಭದಲ್ಲಿ ಕೂಡ ಮ್ಯಾಚ್ ನಡೀತಾ ಇದೆ, ಸ್ಪಾಟ್ ನಲ್ಲೇ ಕೂತ್ಕೊಂಡು ಬೆಟ್ಟಿಂಗ್ ಅನ್ನ ಆಡ್ತಾ ಇದಾರೆ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿ ಬರುತ್ತೆ. ಹೀಗಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ CCB ಪೊಲೀಸ್ನವರು ಆ ಒಳಗಡೆ ಇರುವಂತ ಕೆಲವೊಂದಷ್ಟು ಬುಕ್ಕಿಗಳನ್ನು ಕೂಡ ಅರೆಸ್ಟ್ ಅನ್ನ ಮಾಡ್ತಾರೆ. ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಕೂಡ ಅವರಿಂದ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂತಾರೆ. ಎಲ್ಲಿ ಬೆಟ್ಟಿಂಗ್ ಅನ್ನ ಮಾಡ್ತಾ ಇದ್ರು, ಯಾರ ಜೊತೆ ಬೆಟ್ಟಿಂಗ್ ಅನ್ನ ನಡೆಸ್ತಾ ಇದ್ರು.
ಓಕೆ, thank you Ajay ತಮ್ಮೆಲ್ಲ ಮಾಹಿತಿಗಾಗಿ.